ರೈಟ್? ನಾನು ದೇವರ ಆತ್ಮನ ಬಲದಿಂದ ದೆವ್ವಗಳನ್ನು ಹೊರಗೆ ಹಾಕುವುದಾದರೆ ದೇವರ ರಾಜ್ಯವು ನಿಮ್ಮಲ್ಲಿ ಬಂತು. ಸೈತಾನ್ ರಾಜ್ಯವು ಪುಷ್ ಬ್ಯಾಕ್, ಸೈತಾನ್ ರಾಜ್ಯ ಹೊರಗೆ ಹೋಯಿತು. Praise God. Every time ನೀವು ದೇವರ ವಾಕ್ಯವನ್ನು ಮಾತಾಡುವುದಂದ್ರೆ ದೇವರ ರಾಜ್ಯವನ್ನು ಪ್ರಮೋಟ್ ಮಾಡುವಂಥದ್ದು. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಎಫೆಸಿಯ ಪಟ್ಟಣದಲ್ಲಿ ದೇವರ ವಾಕ್ಯವು ಪ್ರಬಲವಾಯಿತು. Word of God prevail ಅಂತ ಬೈಬಲ್ ಹೇಳ್ತದೆ. ಗ್ರೂ ಮೈಟಿಲಿ ಅಂಡ್ ಪ್ರಿವೈಲ್. 19ನೇ ಅಧ್ಯಾಯ, ರೈಟ್? ಗ್ರೂ ಮೈಟಿಲಿ. ಅದಕ್ಕೆ ದೇವರ ವಾಕ್ಯವು ನಿಮ್ಮಲ್ಲಿ ಹಬ್ಬಿದ ಪ್ರಕಾರ ಎಲ್ಲೆಲ್ಲೆಲ್ಲಿ ಹಬ್ಬಿ ಪ್ರಖ್ಯಾತಿ ಹೊಂದುವಂತೆ ಪ್ರಾರ್ಥನೆ ಮಾಡ್ರಿ. ಅಪೋಸ್ತಲ ಪೌಲ ಹೇಳ್ತಾನೆ, you must pray, you must pray. ನೀವು ಪ್ರಾರ್ಥನೆ ಮಾಡಬೇಕು. ನೀವು ಪ್ರತಿಯೊಬ್ಬರು ಕ್ರಿಸ್ತನ ರಾಯಭಾರಿಗಳಾಗಿದ್ದೀರಿ. ನೀವು ಎಲ್ಲಿದ್ದೀರಿ, ದೇವರು ನಿಮ್ಮನ್ನು ಆ ಕ್ಷೇತ್ರದಲ್ಲಿ ಇಟ್ಟಿದ್ದಾನೆ, ಆ ಸಿಟಿಯಲ್ಲಿ ಇಟ್ಟಿದ್ದಾನೆ, ಆ ಕಾಲೇಜಲ್ಲಿ ಇಟ್ಟಿದ್ದಾನೆ, ಆ ಹಳ್ಳಿಯಲ್ಲಿ ದೇವರು ನಿಮ್ಮನ್ನು ಇಟ್ಟಿದ್ದಾನೆ. ಯಾವ ಪ್ಲೇಸಲ್ಲಿ ನೀವು ಇದ್ದೀರಿ, you are not natural man, you are a supernatural man. ನೀವು ಆತ್ಮಿಕ ವ್ಯಕ್ತಿಗಳು. You are surrounded by angels. ಆ ದೇವದೂತರು ನಿಮ್ಮ ಮಾತುಗೋಸ್ಕರ ಕಾಯ್ತಾ ಇದ್ದಾರೆ. ಪರಲೋಕ ನಿಮ್ಮ ಮಾತುಗಳಿಗೋಸ್ಕರ ಕಾಯ್ತಾ ಇದೆ. ದೇವದೂತರು ನಿಮ್ಮ ಮಾತುಗಳಿಗೋಸ್ಕರ 24x7 ಅವರು ಕಾಯ್ತಾ ಇದ್ದಾರೆ. ನಿಮ್ಮ ಮಾತಿಗೋಸ್ಕರ ಅವರು ಕಾರ್ಯಪ್ರವೃತ್ತರಾಗುತ್ತಾರೆ. Heaven is backupping you. ಎಲ್ಲಿ ನೀವು ಹೋಗುತ್ತೀರಿ, ಕ್ರಿಸ್ತನ ರಾಯಭಾರಿಗಳಾಗಿ ನೀವು ಹೋಗುತ್ತೀರಿ. ನೀವೇನು ಬಿಚ್ಚುತ್ತೀರಿ, ಪರಲೋಕ ರಿಲೀಸ್ ಮಾಡುತ್ತದೆ. ನೀವೇನು ಅನುಮತಿಸ್ತೀರಿ, ಪರಲೋಕ ಅನುಮತಿ ಕೊಡುತ್ತದೆ. ನೀನು ಏನು ತಡೆಯುತ್ತೀರಿ, ಪರಲೋಕದಲ್ಲಿ ತಡೆಯಲ್ಪಡುತ್ತದೆ. ತಡೆಯುವಂಥದ್ದು ಪರಲೋಕ ಅಲ್ಲ, ತಡೆಯುವಂಥದ್ದು ನೀವು. ದೇವರ ವಾಕ್ಯ ಹೇಳ್ತದೆ, ನಿಮ್ಮ ವಿರುದ್ಧವಾಗಿ ಮಾತಾಡಲು, ನಿಮ್ಮ ವಿರುದ್ಧವಾಗಿ ಸಿಕ್ನೆಸ್, ರೋಗಗಳನ್ನು ಹಾಕಲು ನಾನು ಯಾರಿಗೂ ಅನುಮತಿ ಕೊಡಲಿಲ್ಲ. ರೈಟ್? ಯಾರಾದ್ರೂ ನಿನ್ನ ವಿರುದ್ಧ ವ್ಯಾಜ್ಯವಾಡಿದರೆ ಅದು ನನ್ನ ಅಪ್ಪಣೆ ಅಲ್ಲ. I never given permission. ಇದೇ ಬೈಬಲಲ್ಲಿ. The word is very powerful. ಯೆಶಾಯ 54:15, ನೋಡು, ಯಾರಾದರೂ ನಿನ್ನ ಸಂಗಡ ವ್ಯಾಜ್ಯವಾಡಿದರೆ ನನ್ನ ಅಪ್ಪಣೆಯಿಂದ ಅಲ್ಲ, ನಾನು ಪರ್ಮಿಷನ್ ಕೊಡಲಿಲ್ಲ. ಸಿ, ಯಾರು ನಿನ್ನ ಮೇಲೆ ವ್ಯಾಜ್ಯವಾಡುತ್ತಾರೋ ಅವರು ನಿನ್ನ ನಿಮಿತ್ತ ಕೆಡವಲ್ಪಡು, ನನ್ನ ನಿಮಿತ್ತ ಕೆಡವಲ್ಪಡುವುದಿಲ್ಲ ಹೇಳುವುದಿಲ್ಲ. They are fall down. ಅವರು ನಿನ್ನ ನಿಮಿತ್ತವಾಗಿ ಕೆಡವಲ್ಪಡುತ್ತಾರೆ. This the word of God. ಯಾರಾದರೂ ನಿನ್ನ ವಿರುದ್ಧವಾಗಿ ವ್ಯಾಜ್ಯ ಮಾಡಿದರೆ ಅದು ಅವರು ನಿನ್ನ ನಿಮಿತ್ತವಾಗಿ ಕೆಡವಲ್ಪಡುತ್ತಾರೆ.
ಅದಕ್ಕೆ ನಾನೊಂದು ಬೋರ್ಡ್ ಹಾಕಿದ್ದೆ, ಇಲ್ಲಿ ಯಾವ ಟಿವಿಯಲ್ಲಿ ಬರುವಂಥ ಅಥವಾ ಯಾವ ಸೇವಕರ ಬಗ್ಗೆ, ಯಾರ ಬಗ್ಗೆ ನೀವು ಮಾತಾಡ್ಲಿಕ್ಕೆ ಹೋಗಬೇಡ್ರಿ. ಮಾತಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದರೆ ಅದು ಅವರಿಗೆ ಪ್ರಾಬ್ಲಮ್ ಆಗ್ತದಲ್ಲ. ನಿಮಗೆ ಗೊತ್ತಿಲ್ಲ ಅವರು ಹೇಗಿದ್ದಾರೆ, ಯಾವ ರೀತಿ ಇದ್ದಾರೆ, ವೈಯಕ್ತಿಕವಾಗಿ ದೇವರೊಟ್ಟಿಗೆ ಹೇಗಿದ್ದಾರೆ ಗೊತ್ತಿಲ್ಲ. ಮನುಷ್ಯನು ನೋಡಿ ಜಡ್ಜ್ ಮಾಡುತ್ತಾನೆ, ದೇವರು ಯಾರಿಗೂ ತೀರ್ಪು ಮಾಡೋದಿಲ್ಲ. ಯಾರ ಬಗ್ಗೆ ಮಾತಾಡಬೇಡ್ರಿ. ನಮ್ಗೆ ಯಾಕೆ ದಾರಿಯಲ್ಲಿ ಹೋಗುವ ಸಿಂಹ ನೀನು ನನ್ನನ್ನು ಬಂದು ತಿನ್ನು ಅಂತ ಹೇಳಲಿಕ್ಕೆ ಅನುಮತಿ ಕೊಡುವಂಥದ್ದು? ರೈಟ್? ನಾವು ಕೇವಲ ಪರಲೋಕಕ್ಕೆ ಮಾತ್ರ ಅನುಮತಿ ಕೊಡುವವರು. ದುರಾತ್ಮಗಳಿಗೆ ನಮ್ಮ ಜೀವಿತದಲ್ಲಿ ನಾವು ಅನುಮತಿ ಕೊಡುವುದಿಲ್ಲ. ಕಮನಲ್ರಿ, ದುರಾತ್ಮಗಳಿಗೆ ನಾವು ಅನುಮತಿ ಕೊಡುವುದಿಲ್ಲ. ದುರಾತ್ಮಗಳಿಗೆ ನಮ್ಮ ಮನೆಯಲ್ಲಿ ನಾವು ಅನುಮತಿ ಕೊಡುವುದಿಲ್ಲ. ನಮ್ಮ ಕುಟುಂಬದಲ್ಲಿ, ನಮ್ಮ ಮಕ್ಕಳ ಜೀವಿತದಲ್ಲಿ, ಕಮಾನ್ ಡಿಕ್ಲೇರ್ ಹೇಳ್ರಿ, ನಾವು ಅನುಮತಿ ಕೊಡುವುದೇ ಇಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಪರಲೋಕದ ಅನುಮತಿ ಇದೆ. ಎವ್ರಿ ಟೈಮ್, ಪ್ರತಿ ಸಂದರ್ಭದಲ್ಲಿ ನೀವು ದೇವರ ವಾಕ್ಯವನ್ನು ನಿಮ್ಮ ಕುಟುಂಬಕ್ಕೆ ಮಾತಾಡುತ್ತೀರಿ, ಪರಲೋಕಕ್ಕೆ ನಿಮ್ಮ ಮನೆಗೆ ಅನುಮತಿ ಕೊಡುತ್ತೀರಿ, ನಿಮ್ಮ ಮಕ್ಕಳಿಗೆ ಅನುಮತಿ ಕೊಡುತ್ತೀರಿ. ನೀನು ಯೆಹೋವನಿಗೆ ಭಯಪಡುವುದರಿಂದ ನಿನಗೆ ಕೇವಲ ನಿರ್ಭಯ, ನಿನ್ನ ಮಕ್ಕಳಿಗೆ ಆಶ್ರಯ ಇದ್ದೇ ಇರುವುದು. ಇರ್ತದಲ್ಲ, ಇದ್ದೇ ಇರುವುದು. ನಿನ್ನ ಮಕ್ಕಳಿಗೆ ಆಶ್ರಯ ಇರ್ತದೆ. ನಿನ್ನ ಮಕ್ಕಳು ಪ್ರೊಟೆಕ್ಟ್ ಆಗುತ್ತಾರೆ. ಯಾಕಂದ್ರೆ ಸ್ಪಿರಿಚುವಲ್ ಕವರಿಂಗ್ ಅಲ್ಲಿ ಅವರು ಇರ್ತಾರೆ. ಕಿಂಗ್ಡಮ್ ಅವ್ರನ್ನ ಆಳ್ತದೆ. ಸುಮ್ಮನೆ ದಿನ ಬೆಳಿಗ್ಗೆ ಎದ್ದ ಕೂಡಲೇ ಪಟ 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 ಅಂತ ಏನೇನೋ ಮಾತಾಡಬೇಡ್ರಿ. ಯಾಕೆ? ಜೀವ ಮತ್ತು ಮರಣ ನಾಲಿಗೆ ವಶದಲ್ಲಿದೆ. ವಚನ ಪ್ರಿಯನು ಅದರ ಫಲವನ್ನು ಅನುಭವಿಸ್ತಾನೆ. ಮಾತಾಡಬೇಡಿ.